ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆಯಪ್ಪ, ಸ್ಪೆಷಲಿ ಗೃಹಲಕ್ಷ್ಮಿ ಬಗ್ಗೆ. ತುಂಬಾ ದಿನಗಳಾದ್ಮೇಲೆ ಗೃಹಲಕ್ಷ್ಮಿದು ಒಂದು ಅಪ್ಡೇಟ್ ಬಂದಿದೆ. ಆ ವಿಚಾರವಾಗಿ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ತುಂಬಾ ರಿಲೀಫ್ ಅಂತ ಅನ್ನಿಸ್ತು. ಬಟ್ ಏನಂದ್ರೆ ಈ ಸರ್ಕಾರ ಹೇಳಿರೋ ಹಾಗೆ ಮಾಡ್ಬಿಟ್ರೆ ನಿಜವಾಗ್ಲೂ ಖುಷಿ. ಸುಮ್ಮನೆ ಆಸೆ ಹೇಳಿ ಹೇಳಿ ಓ ನಾವು ಬಿಡ್ತೀವಿ ಅದು ಇದು ಅಂತ ಹೇಳೋದಕ್ಕಿಂತ ಒಂದೇ ಒಂದ್ಸತಿ ಬಿಟ್ಬಿಟ್ರೆ ಎಷ್ಟ್ ಚೆನ್ನಾಗಿರುತ್ತಲ್ವಾ. ಏನನ್ನ ಅಂದ್ರೆ ಹಣನ. ಸೊ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ. ಅಂಡ್ ಮುಂದಿನ ವಾರ ಅಂದ್ರೆ ಇವತ್ತಾಯ್ತು ಭಾನುವಾರ, ಇನ್ನ ನೆಕ್ಸ್ಟ್ ಕಮಿಂಗ್ ವೀಕಲ್ಲಿ ಬಹುಶಃ ಒಂದು ಗುಡ್ ನ್ಯೂಸ್ ಬರಬಹುದು. ಸೊ ನಿಮ್ಮೆಲ್ರಿಗೂ ಆದಷ್ಟು ಬೇಗ ರೆಡಿ ಆಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಗೃಹಲಕ್ಷ್ಮಿ ಒಟ್ಟಿಗೆ ₹4000 ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ? ಈಗ ಫೆಬ್ರವರಿ ಮಾರ್ಚ್ ಅಮೌಂಟ್ ಬಗ್ಗೆನೆ ನಾನು ಮಾತಾಡ್ತಾ ಇರುವಂತದ್ದು. 25, 26ನೇ ಕಂತಿನ ಹಣದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬ್ಯಾಲೆನ್ಸ್ ಇದ್ದಿದ್ದ ಹಣ ಯಾವ್ದು ಹೇಳಿ ನಮಗೆ? ಫೆಬ್ರವರಿ ಮಾರ್ಚ್ ತಿಂಗಳದು ಬರಬೇಕಾಗಿತ್ತು. ಇಷ್ಟು ದಿನ ಆಯ್ತು, ಇಷ್ಟು ಡಿಲೇ ಆಯ್ತು, ಇನ್ನೂ ಅಮೌಂಟ್ ಬಂದಿಲ್ಲ ಅಂತಾನೆ ಕಾಯ್ತಾ ಇದೀವಿ ನಾವು. ಸೊ ಇದಕ್ಕೆ ಈಗ ಖುಷಿಯ ವಿಚಾರ ಏನು ಅಂತ ಅಂದ್ರೆ, ಫೆಬ್ರವರಿ ಮಾರ್ಚ್ದು ಇನ್ನೇನು ಇನ್ನೊಂದು ಒಂದು ವಾರ ಬಂದ್ಬಿಟ್ರೆ ನಾವು ಫೆಬ್ರವರಿ ಕಾಲಿಟ್ಬಿಡ್ತೀವಿ. ಇಷ್ಟರಲ್ಲೇ ಒಂದು ಗುಡ್ ನ್ಯೂಸ್ ಬಂದಿದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಮೊನ್ನೆ ನಡೆದಿದಂತ ಒಂದು ಮೀಡಿಯಾ ಒಂದು ಪ್ರೆಸ್ ಇಂಟರ್ವ್ಯೂ ಅಥವಾ ಮೀಡಿಯಾದವ್ರು ಕೇಳಿರುವಂತ ಪ್ರಶ್ನೆಗಳಿಗೆ ಅಫ್ಕೋರ್ಸ್ ಈ ಪೊಲಿಟಿಷಿಯನ್ಸ್ ಉತ್ತರ ಕೊಡ್ತಾ ಹೋಗ್ತಾ ಇರ್ತಾರೆ. ಅದ್ರಲ್ಲೂ ಸಿದ್ದರಾಮಯ್ಯ ಅವ್ರನ್ನ, DKಶಿ ಅವ್ರನ್ನ ನೋಡಿದ್ರೆ, ಅದ್ರಲ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ನೋಡಿದ್ರೆ ಫಸ್ಟ್ ಮೀಡಿಯಾದವ್ರು ಪ್ರಶ್ನೆ ಮಾಡಿದ್ರೆ ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ, ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ ಅಂತ. ಇದೊಂದೇ ಮೇಜರ್ ಆಗಿ ನೀವು ಇಂಟರ್ನಲ್ ಏನ್ ಬೇಕಾದ್ರೂ ಹಾಳಾಗೋಗಿರಿ, ಬಟ್ ಫಸ್ಟ್ ಫೋಕಸ್ ಮಾಡೋದೇ ಗೃಹಲಕ್ಷ್ಮಿ ಹಣದ ಬಗ್ಗೆ. ಸೊ ಉತ್ತರ ಕೇಳಿದಾಗ ಮೀಡಿಯಾಗಳವರು ಪ್ರಶ್ನೆ ಕೇಳಿದ್ದಾರೆ, ಉತ್ತರ ಏನ್ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಸ್ವತಃ ಸಿದ್ದರಾಮಯ್ಯ ಅವರು ಈ ವಿಚಾರದ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳಿದ್ದಾರೆ. ಏನು ಅಂತ ಅಂದ್ರೆ, ನಾನು ಆಲ್ರೆಡಿ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ತಿಳಿಸಿದ್ದೀನಿ, ಅಮೌಂಟ್ ನ ರಿಲೀಸ್ ಮಾಡಿ ಅಂತಾನು ನಾನು ಹೇಳಿದ್ದೀನಿ. ಆಲ್ರೆಡಿ ಇದನ್ನ ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ ಆಲ್ರೆಡಿ ನಾವು ಶುರು ಮಾಡಿದೀವಿ. ಎಲ್ಲಾ ಫಂಡ್ಸ್ಗಳು ರಿಲೀಸ್ ಆಗಿದೆ ನಮ್ಮ ಹತ್ರ. ನಾವೇನೋ ದುಡ್ಡು ಎತ್ಕೊಂಡ್ಬಿಟ್ಟು ಏನೋ 5,500 ಕೋಟಿ ಅನ್ಸತ್ತಲ್ಲ ಹಣ ಅದು. ಸೊ ಆ ದುಡ್ಡನ್ನ ಎತ್ಕೊಂಡು ನಾವೇನು ಸ್ಕ್ಯಾಮ್ ಮಾಡ್ತಿಲ್ಲ ಅಥವಾ ನಿಮಗೆ ಅದು ಮೋಸ ಮಾಡ್ತಾ ಇಲ್ಲ. ಆಲ್ರೆಡಿ ಇದನ್ನ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ಲು ಬಂದಾಗಿದೆ. ನಿಮಗೆ ಈ ವಾರದಿಂದ ಈ ಹಣ ಜಮಾ ಆಗೋದಕ್ಕೆ ಶುರುವಾಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಒಟ್ಟಿಗೆ ಫೆಬ್ರವರಿ ಮಾರ್ಚ್ದು ಏನ್ ಪೆಂಡಿಂಗ್ ಇತ್ತು, 4000 ರೂಪಾಯಿನ ಒಟ್ಟಿಗೆ ಕೊಡಬೇಕು ಅಂತ ಹೇಳಿ ನಿರ್ಧಾರನ ಮಾಡಿದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅಫ್ಕೋರ್ಸ್ ಇದು ಅವ್ರ ಇಲಾಖೆ ಆಗಿರೋದ್ರಿಂದ ಮಿನಿಸ್ಟರ್ ಸ್ಟೇಟ್ಮೆಂಟ್ ನ ಕೊಟ್ಟು ಮತ್ತೆ ಇವ್ರಿಗೆ ಅದನ್ನ ವರ್ಗಾವಣೆ ಮಾಡಿರ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದನ್ನೇ ಹೇಳಿದ್ದಾರೆ, ನಾವು ಈಗ ವಿಪಕ್ಷದವರು ನಮ್ಮನ್ನ ಆಡ್ಕೋತಾರೆ, ಟೀಕೆ ಮಾಡ್ತಾರೆ, ನಾವು ಹಣ ಕೊಟ್ಟಿಲ್ಲ, ಅದ್ ಮಾಡಿಲ್ಲ, ಇದ್ ಮಾಡಿಲ್ಲ ಅಂತ. ಅದಕ್ಕೇನೆ ನಾವು ಇವಾಗ ನಾವ್ ಯಾರ ಮಾತ್ಗೂ ನಾವು ಕೇಳಲ್ಲ, ನಮ್ಮ ಹತ್ರ ಫಂಡ್ಸ್ಗಳಿದೆ, ನಾವೇನು ಲಕ್ಷ್ಮೀ ಯೋಜನೆನ ನಮ್ಮನ್ನೇನು ನಿಲ್ಲಿಸ್ತಾ ಇಲ್ಲ, ಅಥವಾ ಸರ್ಕಾರ ಏನು ದುಡ್ಡಿಲ್ದಿರ ಇದೆ ಅಂತ ನಾವೇನು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಚಿಂತೆ ಮಾಡೋದು ಬೇಡ. 4000 ರೂಪಾಯಿನ ಏನು ಫೆಬ್ರವರಿ ಮಾರ್ಚ್ದು ಪೆಂಡಿಂಗ್ ಇತ್ತು, ಈ ಕಂತಿನ ಹಣನ ನಿಮ್ಗೆ ಈ ವಾರದಲ್ಲಿ ಜಮಾ ಮಾಡ್ತೀವಿ, ಹಂತ ಹಂತವಾಗಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂತ ಹಂತವಾಗಿ ಜಿಲ್ಲೆಗಳಿಗೆ ರಿಲೀಸ್ ಮಾಡ್ತಾರೆ. ಹಂತ ಹಂತ ಅಂದ್ರೆ ನಿಮ್ಗೆ 2000 ಒಂದ್ಸತಿ, 2000 ಇನ್ನೊಂದ್ಸತಿ ಕೊಡ್ತಾ ಇಲ್ಲ. ಇವ್ರು ಹೇಳಿರೋ ಪ್ರಕಾರ 4000 ರೂಪಾಯಿ ಒಟ್ಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಆ 4000 ರೂಪಾಯಿ ಒಟ್ಟಿಗೆ ಬಂದ್ಬಿಟ್ರೆ ರಿಲೀಫು. ಈಗ ಜಿಲ್ಲೆ ವೈಸು ಇದನ್ನ ಹೇಳಿರೋ ಹಾಗೆ ಎವ್ರಿ ಟೈಮ್ ನಿಮಗೆ ಹೇಳ್ತಾ ಇರ್ತೀನಿ, ಗೃಹಲಕ್ಷ್ಮಿ ಹಣ ಒಂದೇ ಸತಿಗೆ ಅಮೌಂಟ್ ರಿಲೀಸ್ ಆಗಲ್ಲ, 4 ಭಾಗಗಳಾಗಿ ಮಾಡ್ತಾರೆ. ಈ 4 ಭಾಗಗಳಲ್ಲಿ ಒಂದು ವಾರ ಈ ಜಿಲ್ಲೆಗೆ, ಒಂದು ವಾರ ಆ ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಜಾಗಗಳನ್ನ ಸ್ಪ್ಲಿಟ್ ಔಟ್ ಮಾಡಿರ್ತಾರೆ. ಅದರಲ್ಲಿ ಎಲ್ಲರಿಗೂ ಫಸ್ಟ್ ಮೇಜರ್ ಆಗಿ ಬರೋದು ಯಾವ ಜಿಲ್ಲೆಗಳು ಗೊತ್ತಾ? ಫಸ್ಟ್ ಉತ್ತರ ಕರ್ನಾಟಕಕ್ಕೆ ಬರುತ್ತೆ, ಮೈಸೂರು ಬರುತ್ತೆ, ಬೆಂಗಳೂರು ಬರುತ್ತೆ. ಈ ಜಾಗಗಳಿಗೆ ಫಸ್ಟ್ ಅಮೌಂಟ್ನ ಕೊಡೋದು. ಸೊ ಯಾಕಂದ್ರೆ ಮೆಜಾರಿಟಿ ಜನ ಈ ಒಂದು ಭಾಗಗಳಲ್ಲಿ ಇರೋದ್ರಿಂದ, ಅದರಲ್ಲೂ ಬೆಂಗಳೂರಿಗಂತೂ ತುಂಬಾ ಜನ ಇಲ್ಲೇ ಇರೋದ್ರಿಂದ, ಯಾಕಂದ್ರೆ ಇದು ಇದಲ್ವಾ, ಸಿಟಿ ಅಲ್ವಾ, ಯಾಕಂದ್ರೆ ತುಂಬಾ ಜನ ಇಲ್ಲೇನೆ ಸರ್ಕಾರ ಇರೋದಿಲ್ಲ, ಎಲ್ಲ ಇರೋದು ಇಲ್ಲ, ಹಾಗಾಗಿ ಬೆಂಗಳೂರಿಗೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ಮೊದಲನೇ ಹಂತದಲ್ಲಿ ಬಹುಶಃ ಈ ಜಿಲ್ಲೆಗಳಿಗೆ ಬರುತ್ತೆ. ಅದಾದ ನಂತರ ನಮಗೆ ಚಿಕ್ಕಮಗಳೂರು, ಮಡಿಕೇರಿ, ಮತ್ತೆ ತುಮಕೂರು ಈ ಕಡೆ ಸೈಡ್ ಎಲ್ಲ ಬರೋದಕ್ಕೆ ಶುರುವಾಗುತ್ತೆ. ಸೊ ಡಿವೈಡ್ ಮಾಡಿಕೊಂಡು ನಿಮಗೆ ಅಮೌಂಟ್ನ ರಿಲೀಸ್ ಮಾಡ್ತಾರೆ. ಸೊ ಈ 4000 ರೂಪಾಯಿ ಎಕ್ಸ್ಪೆಕ್ಟೇಷನ್ಸ್ ನಾವೇನು ಮಾಡ್ತಾ ಇದೀವಿ, ಇವಾಗ 2 ಕಂತಿನ ಹಣ ಬರಬೇಕು ಅಂತ ಹೇಳಿ ಅದನ್ನ ಫಸ್ಟ್ ಬಿಡುಗಡೆ ಮಾಡುವಂತ ಯೋಜನೆಯಲ್ಲಿ ಇವಾಗ ನಿಂತಿದೆ ಸರ್ಕಾರ. ಸೊ 25ನೇ ಕಂತಿನ ಹಣ, 26ನೇ ಕಂತಿನ ಹಣದ ಬಗ್ಗೆ ಸದ್ಯಕ್ಕೆ ಯೋಚನೆ ಮಾಡಕ್ ಹೋಗ್ಬಿಡಿ, ಯಾಕಂದ್ರೆ ಅದ್ರ ಬಗ್ಗೆ ಯಾವ್ದು ಅಪ್ಡೇಟ್ಸ್ ಬರ್ತಾ ಇಲ್ಲ. ಈಗ ಕರೆಂಟ್ ಅಪ್ಡೇಟು ಅಥವಾ ಕರೆಂಟ್ ಗೃಹಲಕ್ಷ್ಮಿಯ ವಿಚಾರ ಏನಿದೆ ಅಂತ ಅಂದ್ರೆ, ಈ ಬಾಕಿ 2 ತಿಂಗಳದ್ದು ಏನಿತ್ತು ಇದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ, ಇದನ್ನ ಹಣ ರಿಲೀಸ್ ಮಾಡ್ಬೇಕು ಅಂತ ಹೇಳಿ ನಿರ್ಧಾರಣ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಬರುತ್ತೆ ಈ ವಾರ ಅಲ್ಲ, ಅಂದ್ರೆ ಇವಾಗ ಕಮಿಂಗ್ ವಾರ ಹೇಳ್ತಾ ಇರೋದು ನಾನು, ಅಂದ್ರೆ ಇವತ್ತು ಭಾನುವಾರ ಮುಗೀತು ನೋಡಿ, ಸೋಮವಾರ ನಾಳೆಯಿಂದ ಶುರು ಆಗ್ತದೆ. ಈ ವಾರದಲ್ಲಿ ನಿಮಗೆ ಎಲ್ಲರಿಗೂ ಗೃಹಲಕ್ಷ್ಮಿ ಹಣ ಬರೋದಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ನೀವೇನಾದ್ರೂ if in case ಈ ವಿಡಿಯೋನ ಲೇಟಾಗಿ ನೋಡಿ ಅಥವಾ ಲೇಟಾಗಿ ರಿಯಲೈಸ್ ಆಗಿದ್ರೆ, ನೀವು ವಿಡಿಯೋ ನೋಡೋಷ್ಟೊತ್ತಿಗೆ ನಿಮ್ಗೇನಾದ್ರೂ ಹಣ ಜಮಾ ಆಗಿದ್ದಲ್ಲಿ 2000 ರೂಪಾಯಿ ಆದ್ರೂ ಓಕೆ, 4000 ರೂಪಾಯಿ ಆದ್ರೂ ಓಕೆ, ನಿಮಗೆ ಎಷ್ಟು ಹಣ ಬಂದಿದೆ ಆ್ಯಂಡ್ ಯಾವತ್ತು ಬಂತು ಅನ್ನೋದನ್ನ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇವತ್ತು ನಿಮ್ಗೆ ಇನ್ನೂ ಟೈಮ್ ಇದೆ. ನೀವು ಮೊದಲನೇ ಕೆಲಸ ಏನು ಮಾಡಬೇಕು ಅಂದರೆ, DBT Karnataka ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ, ಪ್ಲೇಸ್ಟೋರಲ್ಲಿ ಸಿಗುತ್ತೆ ನಿಮ್ಗೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ, ಫೋನ್ ನಂಬರ್ನ ಹಾಕ್ಬಿಟ್ಟು ನಿಮಗೆ DBT status ಯಾವ ಯಾವ ಕಂತಿನ ಹಣ ಬಿಡುಗಡೆ ಆಗಿದೆ, ಯಾವತ್ತು ಬಿಡುಗಡೆ ಆಯಿತು, ನಿಮ್ಮ ಖಾತೆಗೆ ಯಾವತ್ತು ಜಮಾ ಆಯಿತು ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ಡೇಟ್ಗಳನ್ನ ಸಮೇತ ಮೆನ್ಷನ್ನ ಮಾಡಿದ್ದಾರೆ. ಸೊ ನೀವು ಈ DBT ಸ್ಟೇಟಸ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಒಂದೊಂದ್ಸತಿ ಏನಾಗಿರುತ್ತೆ, ಬ್ಯಾಂಕಿಂದ ಅಮೌಂಟ್ ಹಾಕಿರ್ತಾರೆ, ಕೆಲವೊಂದ್ಸತಿ ಸರ್ವರ್ ಪ್ರಾಬ್ಲಮ್ಗಳಿರುತ್ತೆ. ಸ್ಪೆಷಲಿ ನಾನು ಹೇಳ್ತೀನಿ, SBI bank ಅರ್ಧದು ಇದ್ರೆ ತುಂಬಾನೇ ಸರ್ವರ್ ಪ್ರಾಬ್ಲಮ್ ಇರುತ್ತೆ ಅವ್ರದ್ದು. ಎವ್ರಿ ಸ್ಪೆಷಲಿ ವೀಕೆಂಡ್ ಬಂತು ಅಂದ್ರೆ ಸರ್ವರ್ ಗಾನ್ ಅವ್ರದ್ದು. ಸೊ ಏನಾಗುತ್ತೆ, ನಮಗೆ ಒಂದೊಂದ್ಸತಿ SMS ಬಂದಿರಲ್ಲ, ಒಂದ್ಸತಿ ಇಂಟರ್ನೆಟ್ ಬ್ಯಾಂಕಿಂಗ್ ಕೆಲವೊಂದಷ್ಟು ಜನ ಮಾಡಿಸ್ಕೊಂಡಿರಲ್ಲ, ಎಲ್ಲ ಥರ ಸಮಸ್ಯೆ ಇರುತ್ತೆ. ಏನ್ ಮಾಡಿ, ಸಿಂಪಲ್ DBT status, ಅದು DBT Karnataka ಅಂತ ಒಂದು ಅಪ್ಲಿಕೇಶನ್ ಇದೆ, ಗೌರ್ಮೆಂಟ್ ಅಪ್ಲಿಕೇಶನ್, ಅದು ಫೇಕ್ ಅಲ್ಲ. ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ನೀವು DBT ಸ್ಟೇಟಸ್ನ ಯಾವ ತಿಂಗಳದು ಯಾವಾಗ ಬಂದಿದೆ ಅಂತ ಹೇಳಿ ನಿಮ್ಗೊಂದು ಕಂಪ್ಲೀಟ್ ಡೀಟೇಲ್ಸ್ ಅದ್ರಲ್ಲಿ ಕೊಟ್ಬಿಟ್ಟಿರ್ತಾರೆ. ಸೊ ಪೆಂಡಿಂಗ್ ಇದೆ, ಈ ಕಂತಿನ ಹಣ ಪೆಂಡಿಂಗ್ ಇದೆ, ಇದನ್ನ ಇವತ್ತು ಕೊಡಬಹುದು ಅಥವಾ ನಾಳೆ ಬರಬಹುದು ಅನ್ನೋದು ಅಲ್ಲೋಡುವುದೇ ಒಂದು.
ಓಕೆ, ಈ ದಿನ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿರ್ತಾರೆ. ಸೊ ಹಾಗಾಗಿ ಹೇಳ್ತಿರೋದು, ಅದನ್ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ವಿಚಾರ, ಕ್ಲಿಯರ್ ಆಗಿ NCPIP mapping ಯಾರ್ದೆಲ್ಲ ಆಗಿಲ್ಲ ಅವ್ರಿಗೆ ಹಣ ಬರೋದಿಲ್ಲ ಅಂತಾನು ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನಿದು ಮ್ಯಾಪಿಂಗ್ ಅಂತಂದ್ರೆ Aadhaar card, PAN card, ration card link ಆಗಿರ್ಬೇಕು. ಇದು ಲಿಂಕ್ ಆಗಿಲ್ಲ ಅಂತ ಅಂದ್ರೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಕೂಡ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ if in case ಮಾಡ್ಸೇ ಇಲ್ಲ ನಾವು ಮ್ಯಾಪಿಂಗ್ನ ಅಂತ ಅಂದ್ರೆ ನಿಮಗೆ ಟೈಮ್ ಇದೆ, ಹೋಗಿ ಬ್ಯಾಂಕ್ಗೆ ಹೋಗ್ಬಿಟ್ಟು ಆಧಾರು, ಪ್ಯಾನ್ ಕಾರ್ಡು, ಪಾಸ್ಬುಕ್ಕು, ನಿಮ್ದು ರೇಷನ್ ಕಾರ್ಡ್ ಎಲ್ಲ ಡಾಕ್ಯುಮೆಂಟ್ಸ್ನ ಒರಿಜಿನಲ್ ಒಂದ್ ಸೆಟ್ ಜೆರಾಕ್ಸ್ ತಗೊಂಡು ಹೋಗಿ NCPIP mapping ಮಾಡ್ಕೊಡಿ ಅಂತ ಅನ್ನಿ, ಬ್ಯಾಂಕ್ ನಿಮಗೆ ಮಾಡ್ಕೊಡುತ್ತೆ. ಇದಕ್ಕೆ ಯಾರು ದುಡ್ಡು ತಗೊಳ್ಳಲ್ಲ. ನೀವು ಅದನ್ನ ಬೆಂಗಳೂರನ್ನು ಕರ್ನಾಟಕವನ್ಗೆ ಹೋದ್ರೆ ಮಾಡಲ್ಲ. ಇದು ಬ್ಯಾಂಕ್ಗೆ ಸಂಬಂಧಪಟ್ಟಿರೋ ಕಾರಣ ನೀವು ನಿಮ್ಮ ಬ್ರಾಂಚ್ಗೆ ಹೋಗ್ಬೇಕಾಗತ್ತೆ. ಬ್ರಾಂಚಿಗೆ ಹೋಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಟ್ರೆ ನಿಮಗೆ ಲಿಂಕ್ನ ಮಾಡ್ಕೊಡ್ತಾರೆ. ಸೊ ಮಿಸ್ ಮಾಡ್ದಿರೋ ಹಾಗೆ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಇಂಥವ್ರು ಮಾಡಿಸ್ಕೊಳ್ಳಿ. ಅಂಡ್ ರೇಷನ್ ಕಾರ್ಡಲ್ಲಿ ಒಂದು ಹೆಸರು ಇರುತ್ತಂತೆ, ಆಧಾರ್ ಕಾರ್ಡಲ್ಲಿ ಇನ್ನೊಂದು ಹೆಸರು ಇರುತ್ತೆ. ಅಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಿರುತ್ತೆ. ಇವಾಗ swathi SWATI ಅಂತ ಕೆಲವರು ಬರೀತಾರೆ, SWATHI ಅಂತ ಒಬ್ರು ಬರೀತಾರೆ. ಇಲ್ಲೇನಾಯ್ತು, ಹೆಚ್ಚಿನ ಡಿಫ್ರೆನ್ಸ್ ಬಂತು ನನಗೆ. ಆಧಾರ್ ಕಾರ್ಡಲ್ಲಿ ಹೆಚ್ಚಿರುತ್ತೆ, ನನ್ನ ಒಂದು ಏನು ರೇಷನ್ ಕಾರ್ಡಲ್ಲಿ ಹೆಚ್ಚಿರೋದಿಲ್ಲ. ಇಲ್ಲೇನಾಯ್ತು, ಹೆಸರು ಸ್ವಾತಿನೇ, ಬಟ್ ಏನಂದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಇರುತ್ತೆ, ಸ್ಪೆಲ್ಲಿಂಗ್ನ ರಾಂಗ್ ಆಗಿ ಬರ್ದಿರ್ತಾರೆ. ಈ ತರ ಯಾರ್ದಾದ್ರು ಸಮಸ್ಯೆ ಇದ್ರೂ ಇಂಥವ್ರಿಗೂ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ APL card ಹೋಲ್ಡರ್ಸ್ಗಳಿಗೂ ಹಣ ಬರುತ್ತೆ, ಆದ್ರೆ ನೀವು ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು. ಇದೊಂದೇ ಒಂದು ಕಂಡೀಷನ್ ಇರೋದು. ಇಲ್ಲ ಅಂತಂದ್ರೆ ಎಲ್ಲರಿಗೂ ಗೃಹಲಕ್ಷ್ಮಿ ಹಣ ಬರುತ್ತೆ. ಮೇಜರ್ ಆಗಿ ಇದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ. ಸೊ ಯಾರು ಈ ತರ ಮಾಡಿಲ್ಲ ಅವ್ರದ್ದು ಕ್ಯಾನ್ಸಲೇಷನ್ ಆಗ್ತದೆ ಮತ್ತೆ ಹಣನೂ ಬರ್ತಾ ಇಲ್ಲ. ಸೊ ನೀವೇನಾದ್ರೂ ಪೋಸ್ಟ್ ಆಫೀಸಲ್ಲಿ ನಿಮ್ಮ ಅಕೌಂಟ್ಗಳು ಇದೆ ಅಂತ ಅಂದ್ರೆ ನಿಮ್ಮ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು SB account ಒಂದು ಪಾಸ್ಬುಕ್ ಏನ್ ಕೊಟ್ಟಿರ್ತಾರೆ ಎಂಟ್ರಿ ಮಾಡಿಸ್ಕೊಂಡ್ ಬನ್ನಿ. ಪೋಸ್ಟ್ ಆಫೀಸಲ್ಲಿ ಇರೋರಿಗೆ ಫಸ್ಟ್ ಮೊದಲ ಆದ್ಯತೆ ಆಕ್ಚುಲಿ ಬರೋದು ನಿಮಗೆ. ಆಮೇಲೆ ಬ್ಯಾಂಕ್ಗಳಿಗೆ ಟೈಅಪ್ ಆಗಿರೋರಿಗೆ ಹಣ ಜಮಾ ಆಗೋದು. ಪೋಸ್ಟ್ ಆಫೀಸ್ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾರೆ. ಸೊ ನೋಡ್ಕೊಳ್ಳಿ, ಈ ವಾರದಿಂದ ನಿಮಗಂದ್ರೆ ಈ ಕಮಿಂಗ್ ವೀಕ್ ಇಂದ ನಿಮಗೆ ಹಣ ಬರೋದಕ್ಕೆ ಶುರುವಾಗ್ತಾ ಇದೆ ಗೃಹಲಕ್ಷ್ಮಿದು ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣ. ಸೊ ಯಾರಿಗೆ ಬಂದಿದೆ ಅವರು ಕಮೆಂಟ್ ಹಾಕಿ. ಎಮಿ ನಾನು ವಿಡಿಯೋ ಲೇಟಾಗಿ ನೋಡ್ತಾ ಇರೋರ್ಗೆ ಹೇಳ್ತಿರೋದು, ಇವತ್ತೇ ನೋಡ್ಬಿಟ್ಟು ಇನ್ನೂ ಹಣ ಬಂದಿಲ್ಲ ಅಂತ ಕಮೆಂಟ್ ಹಾಕ್ಬೇಡಿ. ಯಾರಾದ್ರೂ ಸೋಮವಾರದ ಮೇಲೆ ಮಂಗಳವಾರದ ಮೇಲೆ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ನೀವು ಕಮೆಂಟ್ ಹಾಕಿ ಹಣ ಬಂತಾ ಇಲ್ವಾ ಅಂತ ಹೇಳಿ. ಏನಾದ್ರೂ if in case ಬಂದಿದೆ, ಜಮಾ ಆಗಿದೆ ಅಂತ ನನಗೂ ಗೊತ್ತಾದ್ರೆ ನಿಮಗೆ ಅಫ್ಕೋರ್ಸ್ ನಾನು ವಿತ್ ಪ್ರೂಫ್ ತೋರ್ಸೋದ ಪ್ರಯತ್ನ ಖಂಡಿತ ಮಾಡ್ತೀನಿ. Hope for the best. ಇವ್ರು ಹಾಕಿದ್ರೆ ಸಂತೋಷ, ಹಾಕಿಲ್ಲ ಅಂದ್ರೆ ಮತ್ತೆ ಇದನ್ನ ಇನ್ನೊಂದಷ್ಟು ಡಿಲೆಗಳನ್ನ ಗ್ಯಾರಂಟಿ ಮಾಡ್ತಾರೆ. ಬಂದು ಬಿಡ್ಲಿ ಅಂತ ಕೇಳ್ಕೊಳ್ಳೋಣ, ಯಾರಿಗೂ ರಿಸ್ಕ್ ಬೇಡ. ಸೊ ಸದ್ಯಕ್ಕೆ ಮಟ್ಟಕ್ಕಂತೂ ಇದೇನೆ ಗೃಹಲಕ್ಷ್ಮಿ ಅಪ್ಡೇಟು. ನೆಕ್ಸ್ಟ್ ಏನೇ ವಿಡಿಯೋಸ್ ಇದ್ರು ನಾನು ಖಂಡಿತ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಗೆ. ನಮಸ್ಕಾರ.